ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಏನಪ್ಪ ಇದು ಹೊಂಗೆಕಾಯಿ ತೋರಿಸ್ತಿದ್ದಾರೆ ಅಂತ ಅಂದ್ಕೊಂಡ್ರಾ? ಎಷ್ಟೇ ವರ್ಷದ ಗಾಯ ಆಗಿರುತ್ತೆ ನೋಡಿ, ಆ ಗಾಯ ಒಣಗೇ ಇರಲ್ಲ, ಏನೇ ಮಾಡಿದ್ರೂ ವಾಸಿ ಆಗೋದಿಲ್ಲ. ಅಂಥದಕ್ಕೆಲ್ಲ ಇದು ತುಂಬಾ ಉಪಯೋಗ ಆಗುತ್ತೆ ನೋಡಿ. ಅದು ಹೊಂಗೆಕಾಯಿ ಇವಾಗ ಅದರಲ್ಲೂ ಸೀಸನ್ನು ಹೊಂಗೆ ಮರ ಆಗಿರೋದ್ರಿಂದ ಎಲ್ಲಾದರೂ ಒಂದೆರಡು ಪಾರ್ಕ್ಗಳಲ್ಲೇ ಎಲ್ಲಾದರೂ ಸಿಕ್ಕೇ ಸಿಗುತ್ತೆ. ಈ ಥರ ಹೊಂಗೆಕಾಯಿ ತಗೊಬಂದು ಅದನ್ನು ಚಚ್ಕೊಂಡು ಬೀಜ ತಗೊಂಡು ನಾವು ಈಗ ಒಂದು ಕಲ್ಲು ಒಂದು ಕಲ್ಲು ಮೇಲೆ ನಾ ಈ ಥರ ಒಂದು ರೌಂಡಾಗಿರೋವಂಥ ಕಲ್ಲು ಮನೇಲಿ ಹೆಂಗೂ ಇಟ್ಟೇ ಇಟ್ಟಿರ್ತೀವಿ. ಆ ಕಲ್ಲು ಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಈ ಥರ ತೇಯ್ರಿ ಚೆನ್ನಾಗಿ. ಈ ಥರ ತೇಯ್ದು ನಾವು ಗಾಯಕ್ಕೆ ಹಚ್ಚೋದ್ರಿಂದ ಬೇಗನೆ ಗುಣ ಆಗುತ್ತೆ ಗಾಯ. ಎಷ್ಟೇ ವರ್ಷದಿಂದ ಹಳೆ ಗಾಯ ಆಗಿದ್ರೂ ಸಹ ಬೇಗನೆ ವಾಸಿಯಾಗುತ್ತೆ. ಈ ಥರ ಮನೆಮದ್ದೆಲ್ಲನೂ ಹಿಂದಿನ ಕಾಲದಲ್ಲೆಲ್ಲ ಮಾಡ್ತಾಯಿದ್ರು. ಇವಾಗಂತೆ ಆಸ್ಪತ್ರೆಗಳೆಲ್ಲ ಬಂದಿರೋದ್ರಿಂದ ಇವಾಗ ಮಾತೆತ್ತಿತು ಅಂದರೆ ಆಸ್ಪತ್ರೆ. ಈ ಥರದ್ದು ಯಾರೆಲ್ಲ ಯಾರೂ ಮರ್ತೇ ಬಿಟ್ಟಿದ್ದಾರೆ, ಉಪಯೋಗಿಸೋದೇ ಇಲ್ಲ ಈ ಥರದ್ದೆಲ್ಲನೂ. ಹಾಗಾಗಿ ಇವಾಗ ನೋಡಿ ನಾನು ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಅದೆಲ್ಲ ಚೆನ್ನಾಗಿ ತೇಯ್ದಿದ್ದಾಯಿತು ನೋಡಿ. ಈ ಥರ ಗಾಯ ಈ ಥರ ಹಚ್ಚಿ ಹಚ್ಚಿನೇ ನೋಡಿ ಎಷ್ಟು ವಾಸಿಯಾಗಿದೆ. ಇನ್ನೊಂದು ಚೂರು ಐತೆ ಅಷ್ಟೇ, ಇನ್ನೊಂದೆರಡು ದಿನ ಹಚ್ಚಿದ್ರೆ ಅದನ್ನು ವಾಸಿಯಾಗುತ್ತೆ ನೋಡಿ. ಈ ಥರ ಎಷ್ಟೇ ಹಳೆ ಕಾಯಿ ಗಾಯ ಆಗಿದ್ರೂ ಸಹ ಅದು ವಾಸಿನೇ ಆಗೋದಿಲ್ಲ ಅಂಥ ಗಾಯ ಇದ್ರೂ ಈ ಈ ಥರ ಹೊಂಗೆ ಬೀಜನ ತೇಯ್ದ್ಬಿಟ್ಟು ಹಚ್ಚೋದ್ರಿಂದ ಬೇಗನೆ ಹುಷಾರಾಗುತ್ತೆ. ಈ ಹೊಂಗೆ ಎಣ್ಣೆಯಿಂದನೂ ಅಷ್ಟೇ ಎಷ್ಟೆಲ್ಲ ಉಪಯೋಗ ಆಗಿದೆ. ಕೂದಲಿಗೂ ಸಹ ಹೊಂಗೆ ಎಣ್ಣೆ ಬಳಸ್ತಾರೆ, ಕೂದಲು ಉದುರೋದಕ್ಕೆ ಮತ್ತು ಡ್ಯಾಂಡ್ರಫ್ಗೆ ಇಂಥದಕ್ಕೆಲ್ಲನೂ ಸಹ ಬಳಸ್ತಾರೆ. ಹಳೆ ಕಾಲದಲ್ಲೆಲ್ಲ ಈ ಥರ ಎಲ್ಲ ಮನೆ ಮದ್ದನ್ನೆಲ್ಲ ಉಪಯೋಗಿಸ್ತಿದ್ರು. ಅವಾಗೆಲ್ಲ ಅವರೆಲ್ಲ ಆಸ್ಪತ್ರೆಗೆ ಅಂತ ಹೋಗ್ತಾನೆ ಇರಲಿಲ್ಲ. ಇವಾಗಲೇ ಮ ಸ್ವಲ್ಪ ಏನಾದರೂ ಆಯಿತು ಅಂದ ತಕ್ಷಣವೇ ಆಸ್ಪತ್ರೆಗೆಲ್ಲ ಹೋಗ್ತಾರೆ ನೋಡಿ. ಇದನ್ನು ಈ ಮನೆ ಮದ್ದನ್ನು ನಾವು ಈ ಥರನೂ ಉಪಯೋಗಿಸ್ಕೋಬೋದು. ಎಷ್ಟೇ ಹಳೆ ಗಾಯ ಆಗಿದ್ದು ವಾಸಿ ಆಗದೆ ಇರೋವಂಥ ಗಾಯ ಕೂಡ ವಾಸಿ ಆಗ್ತವೆ. ಒಂದೆರಡು ದಿನ ಹಚ್ಚಿ ನಿಮಗೇನೆ ಗೊತ್ತಾಗ್ಬಿಡುತ್ತೆ. ಒಂದು ಸಾರಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ರಿಸಲ್ಟು. ಇನ್ನು ಮುಂದಿನ ಟಿಪ್ಸು, ವಾಷಿಂಗ್ ಮಿಷಿನಲ್ಲಿ ನಾವು ಸಾಮಾನ್ಯ ಬಟ್ಟೆ ತೊಳಿತಾನೆ ಇರ್ತೀವಿ. ಆ ಬಟ್ಟೆ ತೊಳೆದಾದ್ಮೇಲೆ ನಾವು ಆ ವಾಷಿಂಗ್ ಮಿಷಿನ್ದು ಡೋರ್ ಹಾಕ್ಬಿಟ್ಟಿರ್ತೀವಿ, ಮತ್ತು ಅದು ಡ್ರಮ್ಮು ಸಹ ಕ್ಲೀನ್ ಮಾಡೋದಿಲ್ಲ. ಇವಾಗ ನೋಡಿ, ನಾವು ವಾಷಿಂಗ್ ಮಿಷಿನ್ನಲ್ಲಿ ಬಟ್ಟೆ ತೊಳೆದಿದ ತಕ್ಷಣವೇ ಆ ಡೋರ್ನ ಈ ಥರ ಓಪನ್ ಮಾಡಿ ಬಿಟ್ಬಿಡಬೇಕು. ಅದ್ರ ಗಾಳಿ ಎಲ್ಲ ಹೊರಗಡೆ ಬರಬೇಕು. ಇನ್ನು ಡ್ರಮ್ ಕ್ಲೀನ್ ಮಾಡೋದು ಅಷ್ಟೇ, ನಾವು ಬಟ್ಟೆ ಹಾಕ್ತೀವಿ, ಈ ಡ್ರಮ್ ಕ್ಲೀನ್ ಮಾಡೋದೆಲ್ಲ ಮರ್ತು ಬಿಟ್ಟಿರ್ತೀವಿ. ಈ ಡ್ರಮ್ ಕ್ಲೀನ್ ಮಾಡೋದಕ್ಕೆ ನಾವು ಕೆಮಿಕಲ್ಲು ಅದು ಇದು ತಂದು ಉಪಯೋಗಿಸೋ ಬದಲು ಮನೇಲಿರೋ ಅಂಥದ್ದನ್ನೇ ಉಪಯೋಗಿಸ್ಕೋಬೋದು. ಏನೂ ಇಲ್ಲ, ಸಿಂಪಲ್ಲು. ವೆನಿಗರ್ ಹೆಂಗೂ ಮನೇಲಿ ಇದ್ದೇ ಇರುತ್ತೆ. ಆ ವೆನಿಗರ್ನ ಒಂದು ಸ್ಪೂನಷ್ಟು ಹಾಕ್ಬಿಟ್ಟು ನೀವು ಟೈಮ್ ಸೆಟ್ ಮಾಡಿ, ಡ್ರಮ್ ಕ್ಲೀನಿಂಗಿಗೆ ಟೈಮ್ ಸೆಟ್ ಮಾಡಿ ಬಿಟ್ಟು ಅಂದರೆ ನೀಟಾಗಿ ಡ್ರಮ್ಮೆಲ್ಲ ಕ್ಲೀನ್ ಆಗುತ್ತೆ. ಅದರಲ್ಲಿರೋವಂಥ ವಾಸನೆನೂ ಸಹ ಹೋಗುತ್ತೆ. ಅದರಲ್ಲೂ ಹೆಚ್ಚಾಗಿ ಡ್ರಮ್ ಕ್ಲೀನಿಂಗಿಗೆ ಅಂತಲೇ ನಾವು ಪೌಡ್ರು ಅದು ಇದು ಎಲ್ಲ ತರ್ತೀವಿ. ಅದ್ರ ಬದಲಿಗೆ ನಾವು ಈ ಥರ ಮನೇಲಿರೋದನ್ನೇ ನಾವು ಉಪಯೋಗಿಸ್ಕೊಂಡು ಸಹ ನಾವು ಡ್ರಮ್ಮೆಲ್ಲನೂ ಕ್ಲೀನ್ ಮಾಡ್ಕೋಬೋದು.
ಈ ವೆನಿಗರನ್ನ ನಾವು ಅಡುಗೆಗೆಲ್ಲನೂ ಉಪಯೋಗಿಸ್ತೀವಿ, ಮತ್ತು ಸಾಸು ಇಂಥದಕ್ಕೆಲ್ಲನೂ ಬಳಸ್ತಾನೆ ಇರ್ತೀವಿ. ಹಂಗಾಗಿ ಮನೇಲಿ ಹೆಂಗೂ ಇದ್ದೇ ಇರುತ್ತೆ ನೋಡಿ. ಡ್ರಮ್ ಕ್ಲೀನಿಂಗಿಗೆ ನಾವು ಈ ವೆನಿಗರ್ನ ಉಪಯೋಗಿಸ್ಕೊಂಡು ನೀಟಾಗಿ ಡ್ರಮ್ ಎಲ್ಲನೂ ಕ್ಲೀನ್ ಮಾಡ್ಕೋಬೋದು. ಈ ವೆನಿಗರ್ನ ಬಳಸೋದ್ರಿಂದ ಎಂಥದೇ ಕೆಟ್ಟ ವಾಸನೆ ಇತ್ತು ಅಂದ್ರೂ ಸಹ ಹೋಗುತ್ತೆ. ಒಂದು ಸಾರಿ ಟ್ರೈ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ. ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಎಲ್ಲ ವಾಶ್ ಮಾಡಾದಮೇಲೆ ಈ ಥರ ಮುಚ್ಚಳನ ತೆಗೆದುಬಿಟ್ಬಿಡಿ, ಹಾಕ್ಬೇಡಿ. ಅಂದರೆ ಒಂದು ಸ್ವಲ್ಪ ಹೊತ್ತು ತೆಗೆದು ಬಿಡ್ತು ಅಂದರೆ ಅದರಲ್ಲಿರೋವಂಥ ಕೆಟ್ಟ ವಾಸನೆ ಎಲ್ಲನೂ ಸಹ ಹೋಗುತ್ತೆ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Take care, bye.